ನಾಡಿನ ಹಬ್ಬ ಆಗಿರುವಂಥ ದಸರಾ ಮತ್ತು ಶರನ್ನವರಾತ್ರಿ ಹಬ್ಬದ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನ ಕೋರಿ, ದೇಶದ ನಮ್ಮ ಅಚ್ಚುಮೆಚ್ಚಿನ ದೇಶದ ಪ್ರಧಾನಮಂತ್ರಿಗಳಾದಂತಹ ಮಾನ್ಯ ನರೇಂದ್ರ ಮೋದಿಜಿಯವರು ಕೆಂಪು ಕೋಟೆಯಿಂದ ಏನು ಘೋಷಣೆಯನ್ನ ಮಾಡಿದ್ರು, ನವರಾತ್ರಿ ಹಬ್ಬದ ಗಿಫ್ಟ್ ಅನ್ನ ದೀಪಾವಳಿಗೆ ಗಿಫ್ಟ್ ಅನ್ನ ಕೊಡುವಂತದ್ದು ಅಂತ ಅನ್ನುವ ಮಾತನ್ನ ಹೇಳಿದ್ರು. ಆದ್ರೆ ಮಾನ್ಯ ಮೋದಿಜಿಯವರು ಇವತ್ತು ಜನರು ಆತುರದಿಂದ ಕಾಯ್ತಾ ಇದ್ದಾರೆ ಅಂತ ಹೇಳಿ ನವರಾತ್ರಿಗೆ ಇವತ್ತು ಗಿಫ್ಟ್ ಅನ್ನ ಇಡೀ ನಮ್ಮ ದೇಶದ ಜನರಿಗೆ ಇವತ್ತು ಜಿ ಎಸ್ ಟಿ ಕಡಿತದ ಮುಖಾಂತರ ಜಿ ಎಸ್ ಟಿ ದರದ ಏನು ಟ್ಯಾಕ್ಸ್ ಇತ್ತು, ಆ ಟ್ಯಾಕ್ಸ್ ಅನ್ನ ಇವತ್ತು ಬಹಳಷ್ಟು ಕಡಿಮೆ ಮಾಡಿ ಪ್ರತಿಯೊಂದು ಕುಟುಂಬಕ್ಕೆ ಇವತ್ತು ಸುಮಾರು ಹದಿನೈದರಿಂದ ಇಪ್ಪತ್ತೈದು ಸಾವಿರವರೆಗೂ ಇವತ್ತು ಅನುಕೂಲ ಆಗುವಂತ ರೀತಿಯಲ್ಲಿ ಇವತ್ತು ಜಿ ಎಸ್ ಟಿ ದರದಲ್ಲಿ ಇವತ್ತು ಆ, ಕಡಿಮೆಯನ್ನ ದೇಶದ ನಾಯಕರು, ನಮ್ಮ ಹೆಮ್ಮೆ ನಾಯಕರಾದಂತ ಮಾನ್ಯ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಈ ಬಿಟ್ಟಿ ಭಾಗ್ಯವನ್ನ ಏನು ಕಾಂಗ್ರೆಸ್ ಕೊಡ್ತಾ ಇದೆ, ಕೊಡೋದು ಸ್ವಲ್ಪ, ಆದ್ರೆ ಪ್ರಚಾರ ಪಡೆಯುವಂತದ್ದು ಬಹಳ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಇವತ್ತು ಜಿ ಎಸ್ ಟಿ ದರದಲ್ಲಿ ನಮ್ಮ ಚಂದು ಪಾಟೀಲ್ರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇವತ್ತು ಕೇವಲ ಮೂರು ಆ, ತರದ ಟ್ಯಾಕ್ಸ್ ಅನ್ನ ಮಾಡಿ, ಅದರಲ್ಲಿ ಪ್ರಮುಖವಾಗಿ ಕ- ಎರಡೇ ಟ್ಯಾಕ್ಸ್ಗಳು ಇವತ್ತಿನ ದಿವಸ ಬಹಳ ಸಾಮಾನ್ಯ ಬಡ ಜನರ ಮೇಲೆ ಮತ್ತು ಮಧ್ಯಮದ ವರ್ಗದ ಜನರಿಗೆ ಇವತ್ತು ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಮಾತ್ರ ಇರುವಂತದ್ದು. ಇದರಿಂದ ಪ್ರತಿಯೊಂದು ಆ ಕುಟುಂಬಕ್ಕೆ ಸುಮಾರು ಆ ಹದಿನೈದರಿಂದ ಇಪ್ಪತ್ತೈದು ಸಾವಿರವರೆಗೂ ಪ್ರತಿ ತಿಂಗಳು ಇವತ್ತು ದುಡ್ಡು ಉಳಿತಾಯ ಆಗುತ್ತೆ. ಈ ರೀತಿಯಾದಂತ ಕೆಲಸ ಇವತ್ತು ಮಾನ್ಯ ಆ, ಪ್ರಧಾನಮಂತ್ರಿಗಳಾದಂತ ಮಾನ್ಯ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ ಅಂತ ಹೇಳಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಆ, ಅವರಿಗೆ ನಾವು ಎಲ್ಲರೂ ಕೂಡ ಇವತ್ತು ಸಿಹಿ ತಿನ್ಸೋದ್ರ ಮುಖಾಂತರ ಇವತ್ತು ಸಂತೋಷವನ್ನ ಆಚರಣೆಯನ್ನ ಮಾಡ್ತಾ ಇರುವಂತದ್ದು. Thank you.
This video is sponsored by Max Multispeciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.